ಎಲ್ಲರಿಗೂ ನಮಸ್ಕಾರಗಳು. ಸಾಂಕ್ರಾಮಿಕ ರೋಗಗಳ ಪ್ರಬಂಧ. ಈ ಪ್ರಬಂಧ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಪೀಠಿಕೆ. ಸಾಂಕ್ರಾಮಿಕ ರೋಗಗಳು ಎಂದರೆ ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ಕಾಯಿಲೆಗಳು. ಸಾಂಕ್ರಾಮಿಕ ರೋಗವು ಸೋಂಕಿತ ವ್ಯಕ್ತಿಯೊಂದಿಗೆ ನೇರ ಸಂಪರ್ಕ ಮೂಲಕ ಹರಡುವ ರೋಗವಾಗಿದೆ. ಸಾಂಕ್ರಾಮಿಕ ರೋಗಗಳು ಎಂದರೆ ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ಕಾಯಿಲೆಗಳು. ಸಾಂಕ್ರಾಮಿಕ ರೋಗವು ಸೋಂಕಿತ ವ್ಯಕ್ತಿಯೊಂದಿಗೆ ನೇರ ಸಂಪರ್ಕ ಮೂಲಕ ಹರಡುವ ರೋಗವಾಗಿದೆ. ಈ ಪದದ ಅರ್ಥ ಸಾಂಕ್ರಾಮಿಕ ಅಂದರೆ ಸಂಪರ್ಕದ ಉತ್ಪನ್ನ ಅಥವಾ ನೇರ ದೈಹಿಕ ಸಂಪರ್ಕದಿಂದ ಮಾತ್ರ ಹರಡುವ ರೋಗವಾಗಿದೆ. ವಿವರಣೆ: ಸಾಂಕ್ರಾಮಿಕ ರೋಗ ಔಷಧದಲ್ಲಿ ಏಜೆಂಟ ಉಂಟಾಗುವ ಪ್ರಕ್ರಿಯೆ ಸಾಮಾನ್ಯವಾಗಿ ಒಂದು ವಿಧ ಸೂಕ್ಷ್ಮ ಜೀವಿ. ಇದು ವ್ಯಕ್ತಿಯ ಆರೋಗ್ಯವನ್ನು ದುರ್ಬಲಗೊಳಿಸುತ್ತದೆ. ಅನೇಕ ಸಂದರ್ಭಗಳಲ್ಲಿ ಸಾಂಕ್ರಾಮಿಕ ರೋಗವು ವ್ಯಕ್ತಿಯಿಂದ ವ್ಯಕ್ತಿಗೆ ನೇರವಾಗಿ, ಉದಾಹರಣೆಗೆ ಚರ್ಮದ ಸಂಪರ್ಕದ ಮೂಲಕ, ಅಥವಾ ಪರೋಕ್ಷವಾಗಿ, ಉದಾಹರಣೆಗೆ ಕಲುಷಿತ ಆಹಾರ ಅಥವಾ ನೀರಿನ ಮೂಲಕ ಹರಡಬಹುದು. ಹೆಚ್ಚಿನ ರೋಗಗಳು ಸಾಂಕ್ರಾಮಿಕವಾಗಿ ಅವರ ವಾಹಕಗಳು ಕಲುಷಿತ ಆಹಾರ, ಪಾನೀಯ ಅಥವಾ ಗಾಳಿಯ ಮೂಲಕ ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬರಿಗೆ ವರ್ಗಾಯಿಸಬಹುದು. ಸೋಂಕಿತ ವ್ಯಕ್ತಿಯಿಂದ ಸೋಂಕಿತರಲ್ಲದ ವ್ಯಕ್ತಿಗೆ ಹರಡಲು ಸೂಕ್ಷ್ಮಜೀವಿ ಏಜೆಂಟ್ಗಳು ವಿಭಿನ್ನ ಮಾಧ್ಯಮಗಳನ್ನು ಬಳಸುತ್ತವೆ. ಅವು ಸಂಪರ್ಕದ ಮೂಲಕ ಹರಡುವುದರಿಂದ ಅವುಗಳನ್ನು ಸಾಂಕ್ರಾಮಿಕ ರೋಗಗಳು ಎಂದು ಕರೆಯಲಾಗುತ್ತದೆ. ರೋಗದ ಲಕ್ಷಣಗಳು. ಸಾಂಕ್ರಾಮಿಕ ರೋಗವು ನಿರ್ದಿಷ್ಟ ರೋಗ ಲಕ್ಷಣಗಳನ್ನು ನಿರ್ಧರಿಸುತ್ತದೆ. ಕೆಲವು ವ್ಯಕ್ತಿಗಳು ಯಾವುದೇ ರೋಗ ಲಕ್ಷಣಗಳನ್ನು ಹೊಂದಿರುವುದಿಲ್ಲ. ಕೆಲವು ಚಿಹ್ನೆಗಳು ಮತ್ತು ರೋಗ ಲಕ್ಷಣಗಳು ದೇಹದ ಜೀವಕೋಶಗಳ ಮೇಲೆ ಪರಿಣಾಮ ಬೀರುತ್ತವೆ. ಸಾಂಕ್ರಾಮಿಕ ರೋಗಗಳು ಪ್ರಾಥಮಿಕವಾಗಿ ಬ್ಯಾಕ್ಟೀರಿಯಾ ಅಥವಾ ವೈರಸ್ಗಳಿಂದ ಉಂಟಾಗುತ್ತದೆ. ಜನರು ಕಲುಷಿತ ವಸ್ತುಗಳನ್ನು ಸ್ಪರ್ಶಿಸುವ ಮೂಲಕ, ಕಲುಷಿತ ರಕ್ತದ ವಸ್ತುಗಳ ಅಥವಾ ಇತರ ದ್ರವಗಳನ್ನು ಬಳಸುವುದರಿಂದ ರೋಗಗಳು ಹರಡುತ್ತವೆ. HIV, hepatitis A, B ಮತ್ತು ಸಿ, ದಡಾರ, ಇನ್ಫ್ಲೂಯೆನ್ಸ, ಕರೋನಾ ವೈರಸ್ಗಳು ಮತ್ತು ರಕ್ತದಿಂದ ಹರಡುವ ಸೋಂಕುಗಳು ಸಾಂಕ್ರಾಮಿಕ ರೋಗಗಳು ಕೆಲವು ಉದಾಹರಣೆಗಳಾಗಿವೆ. ಉಪಸಂಹಾರ: ಸಾಂಕ್ರಾಮಿಕ ರೋಗ ಒಬ್ಬರಿಂದ ಇನ್ನೊಬ್ಬರಿಗೆ ಸುಲಭವಾಗಿ ಹರಡುವ ರೋಗವಾಗಿದೆ. ಇದು ರೋಗಾಣುಗಳಿಂದ ಉಂಟಾಗುವ ರೋಗ. ಆದ್ದರಿಂದ ಈ ರೋಗದ ಬಗ್ಗೆ ಮಾಹಿತಿ ತಿಳಿದುಕೊಂಡು ಈ ರೋಗದ ಬಗ್ಗೆ ನಿರ್ಲಕ್ಷ್ಯ ಮಾಡಬಾರದು. ಇಂಥ ರೋಗಗಳು ಬಂದ ತಕ್ಷಣ ಜಾಗೃತರಾಗಿ ಸೂಕ್ತ ಚಿಕಿತ್ಸೆ ತೆಗೆದುಕೊಂಡು ವೈದ್ಯರ ಸಲಹೆಗಳನ್ನು ಪಾಲಿಸಬೇಕು. ಎಲ್ಲ ಹಳ್ಳಿಗಳು, ಶಾಲಾ ಕಾಲೇಜುಗಳಲ್ಲಿ ಸಾಂಕ್ರಾಮಿಕ ರೋಗಗಳ ಬಗ್ಗೆ ಜ್ಞಾನ ತಿಳುವಳಿಕೆ ಬೆಳೆಸಬೇಕು. ನಿಮಗೂ ಕೂಡ ಈ ಚಿಕ್ಕ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.